Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಸ್ಸಾಂ ಮುಖ್ಯಮಂತ್ರಿ ಹೇಮಂತನಿಗೆ, ಅಸ್ಸಾಂ ಮುಖ್ಯಮಂತ್ರಿ ಹೇಮಂತನಿಗೆ.
ಕಾಂಗ್ರೆಸ್ ಪಾರ್ಟಿ ಭ್ರಷ್ಟ ಅಸ್ಸಾಂ ಮುಖ್ಯಮಂತ್ರಿಗೆ, ಜೋಡೋ ಯಾತ್ರೆಯನ್ನು ಮೊಟಕುಗೊಳಿಸಲು ಹೊರಟಿರುವ ಕೇಂದ್ರ ಸರ್ಕಾರಕ್ಕೆ, ಜೋಡೋ ಯಾತ್ರೆಯನ್ನು ಹತ್ತಿಕ್ಕಲು ಹೊರಟಿರುವ ಕೇಂದ್ರ ಸರ್ಕಾರಕ್ಕೆ, ಆಡಳಿತ ನಡೆಸುತ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಬೇಕೇ ಬೇಕು. Congress party, Congress party, Rahul Gandhi, Rahul Gandhi.
Assam ಮುಖ್ಯಮಂತ್ರಿ ಹೇಮಂತನಿಗೆ, ಅಸ್ಸಾಂ ಮುಖ್ಯಮಂತ್ರಿ ಹೇಮಂತನಿಗೆ, ಅಸ್ಸಾಂ ಮುಖ್ಯಮಂತ್ರಿ ಬಿಸ್ವಾ ಹೇಮಂತನಿಗೆ.
ಗೂಂಡಾಗಿರಿ ನಡೆಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಗೂಂಡಾಗಿರಿ ನಡೆಸುತ್ತಿರುವ ಕೇಂದ್ರ ಬಿಜೆಪಿ
ಮುಖ್ಯಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಭಾರತ್ ಜೋಡೋ ಯಾತ್ರೆಗೆ ಜೋಡೋ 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 ಜೋಡೋ. ಇಂಕ್ಲಾಬ್ ಇಂಕ್ಲಾಬ್! ಅಯ್ಯಯ್ಯೋ ಅಯ್ಯಯ್ಯೋ, ಜೋಡೋ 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 ಜೋಡೋ. ಕಾನೂನು ಸುವ್ಯವಸ್ಥೆ ಹದಗೆಟ್ಟ.
ಭಾರತ್ ಜೋಡೋ ನ್ಯಾಯ ಯಾತ್ರೆ ಈಗಾಗಲೇ ಪ್ರಾರಂಭವಾಗಿ ಸುಮಾರು ಹತ್ತು ದಿನ ಆಗಿದೆ. ಮ- ಮ- ಮಣಿಪುರದಿಂದ ಪ್ರಾರಂಭವಾದ ಈ ಭಾರತ್ ಜೋಡೋ ಯಾತ್ರೆ ಯಶಸ್ವಿಯಾಗಿ ಮಣಿಪುರ, ನಾಗಾಲ್ಯಾಂಡ್ ಮತ್ತು ಅಸ್ಸಾಂ ಮುಖಾಂತರವಾಗಿ ಈಗಾಗಲೇ ಚಲಿಸ್ತಾ ಇದೆ. ಅದರಲ್ಲಿ ಸುಮಾರು ಲಕ್ಷಾಂತರ ಜನ ಇವತ್ತು ರಾಹುಲ್ ಗಾಂಧಿ ಅವರ ಜೊತೆ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂತ ಏನು ಅಸ್ಸಾಮಿನ ಮುಖ್ಯಮಂತ್ರಿ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಅವನು ಅವನು ಅಲ್ಲಿ ಅವನು ಇರ್ಲಿಕ್ಕೆ ನಾಲಾಯಕು. ಆದ್ರೂ ಕೂಡ ಭಾರತ್ ಜೋಡೋ ಯಾತ್ರೆ ಏನ್ ಇವತ್ತು ನ್ಯಾಯ ಯಾತ್ರೆ ಹೊರಟಿದೆ ರಾಹುಲ್ ಗಾಂಧಿ ಅವ್ರದ್ದು, ಅದ್ರಲ್ಲಿ ಸೇರ್ತಕ್ಕಂತ ಜನಗಳನ್ನು ನೋಡಿ ದಿಗ್ಭ್ರಮೆಗೊಂಡಿದ್ದಾನೆ, ಹತಾಶೆ ಆಗಿದ್ದಾನೆ. ಅದಕ್ಕಾಗಿ ಇವತ್ತು ಬಿಜೆಪಿ ಗೂಂಡಾಗಳನ್ನು ಬಿಟ್ಟು ಇವತ್ತು ಭಾರತ್ ಜೋಡೋ ನ್ಯಾಯ ಯಾತ್ರೆ ಮೇಲೆ ಕಲ್ಲೆಸಿತಕ್ಕಂಥದ್ದು, ಪೋಸ್ಟರ್ ಕಿತ್ತಾಕ್ತಕ್ಕಂಥದ್ದು, ಅದನ್ನು ತಡಿತಕ್ಕಂಥದ್ದು, ಈ ರೀತಿಯಾಗಿ ಹೀನ ಕೃತ್ಯಗಳನ್ನು ಈಗಾಗಲೇ ಬಿಜೆಪಿ ಮಾಡ್ತಾ ಇದೆ. ಇದು ಕೇಂದ್ರ ಸರ್ಕಾರದ ಕುಮ್ಮಕ್ಕಿನಿಂದ ನಡೀತಾ ಇದೆ. ಈಗಾಗಲೇ ಭಾರತ್ ಜೋಡೋ ಯಾತ್ರೆ ಕರ್ನಾಟಕದಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೀತೋ ಅವತ್ತು ಸುಮಾರು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ಅಭೂತಪೂರ್ವ ಜಯಗಳಿಸಿತ್ತು. ಹಾಗಾಗಿ ಅದರಿಂದ ಹೆದರಿರುವ ಅಸ್ಸಾಂ ಮುಖ್ಯಮಂತ್ರಿ ಇವತ್ತು ಈ ಒಂದು ಕೃತ್ಯವನ್ನು ಮಾಡ್ತಿದ್ದಾರೆ. ಅವನಿಗೆ ನೈತಿಕ ಹಕ್ಕಿಲ್ಲ, ಅವನನ್ನು ಕೂಡಲೇ ಅವನು ರಾಜೀನಾಮೆ ಕೊಡಬೇಕು. ಮತ್ತು ಇನ್ನು ಮುಂದೆ ಈ ರೀತಿಯ ಘಟನೆಗಳ ನಡೆದಲ್ಲಿ.
ಬಿಜೆಪಿಯ ಯಾವುದೇ ಕಾರ್ಯಕ್ರಮ ನಡೆದ್ರು ಕಾಂಗ್ರೆಸ್ನವರು ಕೂಡ ಈ ದೇಶದಲ್ಲಿ ಅವರಿಗೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಅವ್ರನ್ನ ಹೆದರ್ತಕ್ಕಂಥ ಶಕ್ತಿ ಇಡೀ ಕಾಂಗ್ರೆಸ್ ಪಕ್ಷಕ್ಕಿದೆ. ಹಾಗಾಗಿ ಈಗಾಗಲೇ ನರೇಂದ್ರ ಮೋದಿ ಅವರಿಗೂ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅಸ್ಸಾಂ ಮುಖ್ಯಮಂತ್ರಿ ಕೂಡ ಯಾವುದೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಪ್ರಜೆಗಳ ಪರವಾಗಿ, ಜನಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವ್ರನ್ನ ತಡಿತಕ್ಕಂಥದ್ದು ಇದು ಸರಿಯಾದ ಕ್ರಮವಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಕೂಡಲೇ ನರೇಂದ್ರ ಮೋದಿ ಅವರು ಅದರ ಗಮನ ಹರಿಸಿ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮತ್ತು ಏನ್ ರಾಹುಲ್ ಗಾಂಧಿ ಅವರು ನಿನ್ನೆ ದಿನ ಏನು ರಾಮನ ದೇವಸ್ಥಾನಕ್ಕೆ ಪ್ರವೇಶ ಮಾಡ್ಬೇಕು ಅಂತ ಇದ್ರು ಅದನ್ನ ತಡೆದಿರ್ತಕ್ಕಂಥದ್ದು ಅದಂತೂ ಹೀನ ಕೃತ್ಯ. ಯಾಕೆ ಅಂತ ಹೇಳಿದ್ರೆ ಇವತ್ತು ರಾಮ ಮಂದಿರದಲ್ಲಿ ಬರೀ ಚುನಾವಣೆ ಆಗಿ ಹೊರಟಂತ ನರೇಂದ್ರ ಮೋದಿ ಅವರು, ಅವ್ರದ್ದು ಏನೇನೋ ಪಾತ್ರ ಇಲ್ಲ ರಾಮ ಮಂದಿರ ಕಟ್ಟತಕ್ಕಂಥದ್ರಲ್ಲಿ. ರಾಹುಲ್ ಇದು ನರೇಂದ್ರ ಮೋದಿ ಅವ್ರದ್ದು ಯಾವ ಪಾತ್ರನೂ ಇಲ್ಲ. ಇದು ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರು ರಾಮನ ಮೂರ್ತಿಯನ್ನು ಇಟ್ಟಿರ್ತಕ್ಕಂಥದ್ದು, ಇಂದಿರಾ ಗಾಂಧಿಯವರು ಆ ಗೇಟ್ ಅನ್ನು ಓಪನ್ ಮಾಡ್ಸಿರ್ತಕ್ಕಂಥದ್ದು, ರಾಜೀವ್ ಗಾಂಧಿಯವರು ಶಿಲಾನ್ಯಾಸ ಮಾಡಿರ್ತಕ್ಕಂಥದ್ದು ರಾಮ ಮಂದಿರಕ್ಕೆ. ಆಮೇಲೆ ಅದು ಟ್ರಸ್ಟ್ ಮುಖಾಂತರವಾಗಿ ಇಡೀ ದೇಶದ ಜನಗಳ ಚಂದ ಎತ್ತಿ ಕಟ್ಟಿರ್ತಕ್ಕಂಥದ್ದು. ನರೇಂದ್ರ ಮೋದಿ ದುಡ್ಡಲ್ಲ, ಸರ್ಕಾರದ ದುಡ್ಡಲ್ಲ, ಬಿಜೆಪಿ ದುಡ್ಡಲ್ಲ ಅದು. ಹಾಗಾಗಿ ನಾವೀಗಾಗಲೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇವರು ಬರೀ ಚುನಾವಣೆಗೋಸ್ಕರವಾಗಿ ಇವತ್ತೇನು ರಾಮನವಮಿ ದಿನ ಅಯೋಧ್ಯೆ ಓಪನ್ ಆಗ್ಬೇಕಿತ್ತು, ಅದನ್ನು ಬಿಟ್ಟು ಇವತ್ತು ಚುನಾವಣೆಗೋಸ್ಕರವಾಗಿ ಇವತ್ತು ಅಪೂರ್ಣವಾದ ರಾಮ ಮಂದಿರದಲ್ಲಿ ಇವತ್ತು ಶಿಲಾನ್ಯಾಸ ಏನು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಅಲ್ಲಿರ್ತಕ್ಕಂಥ ಶಂಕರಾಚಾರ್ಯ ಪೀಠದ ಎಲ್ಲ ಸ್ವಾಮೀಜಿಗಳು ಇವತ್ತು ವಿರೋಧ ಮಾಡಿದ್ದಾರೆ. ಸುಮಾರು ಎಲ್ಲ ಸಾಧು ಸಂತರು ಅದರಲ್ಲಿ ಮುಕ್ಕಾಲು ಭಾಗ ಎಲ್ಲರೂ ಕೂಡ ನರೇಂದ್ರ ಮೋದಿಯವರ ಈ ಒಂದು ಕಾರ್ಯಕ್ರಮಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ನಾವೆಲ್ಲರೂ ಇಡೀ ದೇಶದಲ್ಲಿ ನಾವೆಲ್ಲರೂ ರಾಮನ ಭಕ್ತರು. ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ರಾಮನ್ ಭಕ್ತರು ಇವರಲ್ಲ, ಇವ್ರು ಚುನಾವಣೆಗೋಸ್ಕರ ಮಾಡ್ತಕ್ಕಂಥ ಗಿಮಿಕ್ ಇದು. ಹಾಗಾಗಿ ಇವತ್ತು ನಾವು ಕೂಡ ಅದಕ್ಕಾಗಿ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಶ್ರೀರಾಮನ ಪೂಜೆ ಮತ್ತು ಆಂಜನೇಯನ ಪೂಜೆ ಮತ್ತು ಮಾರಿಕಾಂಬ ದೇವಸ್ಥಾನದಲ್ಲಿ ಕೂಡ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡ್ತೇವೆ. ಹಾಗಾಗಿ ನರೇಂದ್ರ ಮೋದಿ ಅವರು ಈ ರೀತಿಯ ಅವ್ರಿಗೆ ದಮ್ಮಿಲ್ಲ ಜನಗಳ ಎದುರುಗಡೆ ಹೋಗ್ಲಿಕ್ಕೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಕೊಟ್ಟಂತ ಭರವಸೆಗಳೆಲ್ಲವೂ ಸುಳ್ಳಾಗಿ ಜನಕ್ಕೆ ಮೋಸ ಮಾಡಿದ್ದಾರೆ. ಅದಕ್ಕಾಗಿ ಇದೊಂದು ಹೊಸ ನಾಟಕ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಜನ ತಕ್ಕ ಪಾಠ ಕಲಿತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಅದನ್ನ ತಡೆಯಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.